ರೆಡಿನಾ? ಏನಾಯ್ತವ, ಯಾಕೆ ನಿನ್ಗೆ ಹಂಗೆ ಹೊಡಿತಾ ಇದ್ರು? ಯಾರವರು?
ಸರ್ ಅವರು ಮಲ್ತಾಯಿ ಸರ್. ಅವರು ಮಲ್ತಾಯಿ.
ಹಾ.
ನಮ್ಮ ಅಪ್ಪಂಗೆ ಇಬ್ರು ಇಬ್ರು ಎಡ್ತಿದ್ದೀರು.
ಹಾ.
ನಮ್ಮ ಅಪ್ ನಮ್ಮ ತಾಯಿ ತೀರೋಗಿ ಆಲೇ ಇಪ್ಪತ್ತ್ಮೂರು ವರ್ಷ ಆಗಿತ್ತು.
ಹಾ.
ಇಪ್ಪತ್ತ್ಮೂರು ವರ್ಷ ಆಗಿ ಇವ್ರನ್ನ ಮದುವೆ ಆದರು. ಸ್ವಂತ ಅಕ್ಕನ ಮಗಳನ್ನೇ ಮದುವೆ ಆದರು.
ಯಾವಾಗ?
ಆಲೇ ಹದಿಮೂರು ವರ್ಷದಲ್ಲಿ ಮದುವೆ ಆದರು.
ಹಾ.
ಹದಿಮೂರು ವರ್ಷದಲ್ಲೇ ಮದುವೆ ಆಗಿದ್ಕೆ ಅವ್ರಿಗೊಂದು ಮಗುನೂ ಆಯಿತು.
ಹ್ಮ್.
ಮಗು ಆಗಿ ನಮ್ಮನ್ನ ನೋಡ್ಕೋಬೇಕು, ಯಾಕೆ ನೋಡ್ಕೋಬೇಕು ನಿನ್ನ ಮಕ್ಳನ್ನ ಅಂತ ಬಿಟ್ಬಿಟ್ಟು ಹೊಂಟೋದ್ರು. ಮೂರು ಜನ ಮಕ್ಳನ್ನ ಅವರೇ ಜಗಳ ಮಾಡಿಸಿ ನಮ್ಮ ಅಪ್ಪನ ಮೇಲೆ ಅನ್ಯಾಯ ಮಾಡಿ ಹೊಂಟೋದ್ರು ನಮ್ಮನ್ನ ಬಿಟ್ಬಿಟ್ಟು.
ಹ್ಮ್. ಹ್ಮ್. ಹ್ಮ್.
ಈಗ ನಮ್ಮ ಅಪ್ಪ ಡೀಸೆಂಟ್ ಈಗ ಎಂಟು ತಿಂಗಳಾಯ್ತು ನಮ್ಮ ಅಪ್ಪ ತೀರೋದ್ರು.
ಹ್ಮ್.
ತೀರೋದ್ಮೇಲೆ ನಿಮ್ಗೆ ಯಾಕೆ ಆಸ್ತಿ ಕೊಡಬೇಕು ಅಂತ ಬಂದರು.
ಹ್ಮ್.
ನಮ್ಮಪ್ಪ ನನಗೆ ನೀನು ಸರಿಯಾಗಿ ಮದುವೆ ಮಾಡಿಲ್ಲ ಅಂದ್ಬಿಟ್ಟು ನಮ್ಮಪ್ಪ ಇದ್ದಾಗ ಎರಡು ಎಕರೆ ನೀನು ಬರಿತೀನಿ ಕಣವ ಅಂತ ಹೇಳಿದ್ರು. ನಿನ್ನೆ ನಾನು ನಿನ್ನೆ ಹೋದೆ ನೋಡ್ಕೊಂಬರಮ್ಮ ಅಂತ, ನಿನ್ಗೆ ಯಾಕೆ ಕೊಡಬೇಕು, ನೀನು ಯಾವುದೂ ಇಲ್ಲ ನಿನ್ಗೆ ಆಸ್ತಿ ಅಂದ್ಬಿಟ್ಟು ಇಟ್ಕೊಂಡು ಹೊಡೆದ್ರು ಸರ್.
ಹ್ಮ್. ಯಾರು ಹೊಡೆದವ್ರು?
ಬಲ್ತಾಯಿ ಸರ್, ಭಾಗ್ಯ ಅಂತ.
ಏನು ಹೆಸರು? ಹಾ.
ಎಲ್ಲ ಮಾಂಗಲಿ ಚೈನು ಓಲೆ ಎಲ್ಲನೂ ಕಿತ್ಕೊಂಡ್ರು ಸರ್.
ಹಾ. ಹಾ.
ಸಾಕ್ಷಿ ಬೇಕಾದ್ರೆ ಅಲ್ಲೇ ಐತೆ, ನನ್ನ ಮಾತು ಸುಳ್ಳು ಹೇಳಿದ್ರು ಸಾಕ್ಷಿ ಐತೆ.
ಹಾ. ನೀವು ಎಷ್ಟು ಜನ ಮಕ್ಕಳು?
ನಾವು ಒಂದು ಮ ಬಲ್ತಾಯಿಗೆ ಒಬ್ಳು ಮಗಳವಳೆ, ಹಿರಿಯರ್ತಿ ಮೂರು ಜನ ಮಕ್ಕಳು.
ಮೂರು ಜನ, ಮೂರು ಜನ.
ಮೂರು ಜನ ಸರ್. ಒಬ್ಬ ತೀರೋಗೋನೆ, ಇನ್ನಿಬ್ರು ಇದ್ದೀವಿ.
ಹಾಂ. ಹೆಣ್ಮಕ್ಳಾ?
ಹೆಣ್ಮಕ್ಳಲ್ಲಿ ಒಬ್ಬ ಗಂಡು, ನಾನೊಬ್ಳು ಸರ್.
ಹಾಂ. ಹಾಂ. ಹಾಂ.
ಅವನಿಗೂ ಹೊಡ್ದು ಬೆಂಗ್ಳೂರು ಕಳಿಸ್ಬಿಟ್ಟವ್ರೆ ಸರ್.
ಹ್ಞೂ. ಹ್ಞೂ.
ಅವ್ರಿಗೂ ಹೊಡ್ದು ಬೇಕಾದಷ್ಟು ಎದುರಿಸಿ ಮಾಡಿ ಅವ್ರಿಗೆ ಎದ್ರುಕೊಂಡ್ ಬೆಂಗ್ಳೂರ್ಗೆ ಹೊಂಟೋದೆ.
ಹ್ಞೂ.
ಫೋನ್ ಮಾಡಿದ್ರು.